ನಿನ್ನೆ ದಿವಸ ನಾವೀಗಾಗಲೇ ಹೇಳಿದ್ವಿ, ನಮ್ಮ ದೇಶದ ಹೆಮ್ಮೆಯ ಮಗಳಾದ ಸೋಫಿಯಾ ಖುರೇಶಿ ಅವರ ಕುಟುಂಬಸ್ಥರ ಮೇಲೆ ಆರ್ ಎಸ್ ಎಸ್ ಬೆಂಬಲಿತ ಹಿಂದೂಗಳು ದಾಳಿ ಮಾಡಿ ಅವರು ಅಲ್ಲಿ ಸ್ಥಳಾಂತರ ಮಾಡಲಿಕ್ಕೆ ಕಾರಣರಾಗಿದ್ದಾರೆ ಅಂತ ಹೇಳಿಬಿಟ್ಟು ಈಗಾಗಲೇ ಹೇಳಿದಾಗೆ ಅದೊಂದು ಸುಳ್ಳು ಸುದ್ದಿ, ಅದ್ರ ಬಗ್ಗೆ ಈಗಾಗಲೇ ನಾವು ತನಿಖೆಯನ್ನು ಕೈಗೊಂಡಿದ್ದೀವಿ ಅಂತ ಹೇಳಿದ್ದೀವಿ. ಈ ವಿಚಾರದಲ್ಲಿ ಈಗ ನಾವೊಂದು ಪ್ರಥಮ ವರ್ತಮಾನ ವರದಿ ಒಂದು ಎಫ್ ಐ ಆರ್ನ ದಾಖಲೆ ಮಾಡಿಕೊಂಡು ತನಿಖೆಯನ್ನು ಮುಂದುವರಿಸಿದ್ದೀವಿ. ಈಗಾಗಲೇ ಆ ಡಿಲೀಟ್ ಆ ಒಂದು ಟ್ವೀಟು ಡಿಲೀಟ್ ಆಗಿದ್ದರೂ ಕೂಡ ನಾವು ಟ್ವಿಟ್ಟರ್ನವರಿಗೆ ಆ ಟ್ವೀಟ್ ಮಾಡಿರ್ತಕ್ಕಂಥ ಅನೀಸುದ್ದೀನ್ ಅಂತ ಏನು ವ್ಯಕ್ತಿ ಇದ್ದಾನೆ ಅವನ ಬಗ್ಗೆ ಮಾಹಿತಿಯನ್ನು ಕೇಳಿ ಒಂದು ಪತ್ರವನ್ನು ಬರೆದಿದ್ದೀವಿ. ಮುಂದಿನ ದಿನಗಳಲ್ಲಿ ನಮಗೆ ಟ್ವಿಟ್ಟರ್ನಿಂದ ಹೆಚ್ಚಿನ ಮಾಹಿತಿ ಬಂದಾಗ ಆ ಆರೋಪಿ ಎಲ್ಲಿನವನು ಅನ್ನುವಂಥ ಹೆಚ್ಚಿನ ಮಾಹಿತಿ ಲಭ್ಯವಾಗೋದಿದೆ. ಅಕಸ್ಮಾತ್ ಅವನು ಭಾರತದಲ್ಲಿದ್ದರೆ ಅವನ್ನ ನಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡಲಿದ್ದೀವಿ.
ಸರ್, ಈತ ಕೆನಡಾದಲ್ಲಿ ಕುಳಿತುಕೊಂಡು ಮಾಡಿದಾನ ಅನ್ನೋದು ಪ್ರಾಥಮಿಕ.
ಹೌದು, ನಮಗೆ ಪ್ರಾಥಮಿಕ ಹಂತದಲ್ಲಿ ಅದೇ ರೀತಿಯಾಗಿ ಕಂಡು ಬಂದಂಥದ್ದು. ಅವನು ಕೆನಡಾದಲ್ಲಿ ಇದ್ದರೂ ಕೂಡ ಮುಂದಿನ ದಿನಗಳಲ್ಲಿ ನಾವು ಭಾರತ ಸರ್ಕಾರಕ್ಕೆ ಪತ್ರ ಬರೆದು ರಾಜತಾಂತ್ರಿಕವಾಗಿ ಮತ್ತು ನಮ್ಮ ಇಂಟರ್ಪೋಲ್ ಮುಖಾಂತರ ಏನು ಕ್ರಮ ತಗೊಳ್ಬೇಕು ಅದನ್ನ ತಗೊಳ್ಬೋದು ಅಂತ ಹೇಳಿ ನಾವು ಬರೀಬಹುದು. ಸೊ ಹಾಗಾಗಿ ಒಂದು ನಾವು ಎಫ್ ಐ ಆರನ್ನು ದಾಖಲು ಮಾಡ್ಕೊಂಡಿದ್ದೀವಿ.
ಯಾವ್ಯಾವ ಸೆಕ್ಷನ್ ಅಡಿಯಲ್ಲಿ ಏನಂತ ಹೇಳಿ?
Section three fifty three two ಮತ್ತು ಒನ್ ನೈಂಟಿ ಟು ಎ ಈ ಸೆಕ್ಷನ್ನ ಅಡಿಯಲ್ಲಿ ನಾವು ಪ್ರಕರಣವನ್ನು ದಾಖಲೆ ಮಾಡ್ಕೊಂಡಿದ್ದೀವಿ. ಎರಡರಲ್ಲೂ ಕೂಡ ಎರಡು ಪಂಗಡಗಳ ನಡುವೆ ದ್ವೇಷ ಬಿತ್ತಲಿಕ್ಕೆ ಪ್ರಯತ್ನ ಮಾಡುವಂಥದ್ದು ಮತ್ತು ಅದ್ರ ಮುಖಾಂತರ ದೊಂಬಿ ಮಾಡಲಿಕ್ಕೆ ಪ್ರೇರೇಪಣೆ ನೀಡುವಂಥದ್ದು ನಾವು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ.
ಹಾಂ, ಅಲ್ಲ, ಸ್ವಯಂ ಪ್ರೇರಿತವಾಗಿ.
ನಾವೊಂದು ಕಂಪ್ಲೇಂಟನ್ನು ತೆಗೆದುಕೊಂಡು ಮಾಡಿ
ಸುಮೋಟೋ ಸರ್, ಸುಮೋಟೋ.
ಒಂದೇ ನಿಮಿಷ ನೋಡ್ಬಿಡ್ತೀನಿ. ನಾನು ಆ್ಯಕ್ಚುಲಿ ಬೆಳಗ್ಗೆ ಹೇಳಬೇಕಾದ್ರೆ ಇದರಿಂದ ಏನಂತಾರೆ ಒಂದು ಕಂಪ್ಲೇಂಟ್ ತೊಗೊಳ್ಲಿಕ್ಕೆ ಹೇಳಿದ್ದೆ. ನಿಮ್ಮ ಎಫ್ ಐ ಆರಲ್ಲಿ ಕ್ಯಾಪ್ ಸ್ಟಿಕ್ಕು ಸಪ್ರೇಟಾಗಿ ಹೇಳಬೇಕೇನು?